ನಾನು ಬಂದು ಬ್ಯಾಗ್ ಡಿಸ್ಟ್ರಿಬ್ಯೂಟ್ ಮಾಡಬೇಕಾದ್ರೆ ಮೇಡಮ್ ಅವ್ರು ಹೇಳ್ದಾಗೆ ಸುಮಾರು ಸ್ಕೂಲ್ಸಲ್ಲಿ ಮಕ್ಕಳುಗಳು ಹೊಸ ಅಡ್ಮಿಷನ್ಸ್ ಆಗಿತ್ತು. ಆ ಮಕ್ಕಳುಗಳಿಗೆ ಬ್ಯಾಗ್ ಸಿಗಲಿಲ್ಲ. ಸೊ ನನಗೂ ಸ್ವಲ್ಪ ಕಷ್ಟ ಆಯಿತು. ಯಾಕಂದರೆ ನಮ್ಮ ಒಂದು ಈ ಒಂದು ಬ್ಯಾಗ್ ಡಿಸೈನ್ ಚೇಂಜ್ ಮಾಡಿದ್ರಿಂದ 2 ಮಂತ್ಸ್ ಪ್ರಾಸೆಸ್ ಡಿಲೇ ಆಯಿತು. ಸೊ ಫಸ್ಟ್ ಇದ್ದಿದ್ದು ಆ್ಯಕ್ಚುಲಿ ಪೌಚ್ ಎಲ್ಲ ಏನೂ ಇರಲಿಲ್ಲ, ಜಸ್ಟ್ ಪ್ಲೈನ್ ಬ್ಯಾಗ್ ಇತ್ತು. ನಾನೇನು ಮಾಡಿದೆ, ಸೊ ಈ ಡಿಸೈನ್ನ ಚೇಂಜ್ ಮಾಡ್ಬೇಕಂತೇಳಿ ಎಕ್ಸ್ಟ್ರಾ ಪೌಚಸ್ನು ಜಿಪ್ ಎಲ್ಲ ಆ್ಯಡ್ ಮಾಡಿದೆ. ಸೊ ಯಾಕಂದರೆ ಎಕ್ಸ್ಟ್ರಾ ಮೆಟೀರಿಯಲ್ಸ್ ಇಡೋಕ್ಕಾಗುತ್ತೆ ಮಕ್ಕಳಿಗೆ. ಸೊ ಅದರಿಂದ ಎಕ್ಸ್ಟ್ರಾ ಐಟಮ್ಸ್ನ ಆ್ಯಡ್ ಮಾಡಿದ್ವಿ. ಇದೇ ಇರಲಿ. ಮತ್ತೆ ಕ್ಲಾಸ್ ವೈಸ್ ಸೈಜಸ್ನ ಚೇಂಜ್ ಮಾಡೋಣ ಅಂತೇಳಿ, ಯಾಕಂದರೆ ಲಾಸ್ಟ್ ಇಯರ್ ಸ್ಟ್ಯಾಂಡರ್ಡ್ ಆಗಿ ಒಂದೇ ಸೈಜ್ ಕೊಟ್ವಿ, ಅದಾದಮೇಲೆ ಚೇಂಜ್ ಮಾಡಿದ್ವಿ. ಬಟ್ ನನಗೆ ಯಾಕೋ ಡಿಸೈನ್ ಸ್ವಲ್ಪ ಇಷ್ಟ ಆಗಲಿಲ್ಲ. ಸೊ ಅದರಿಂದ ಈ ಸಲ ಏನು ಮಾಡಿದ್ವಿ ಅಂದರೆ, ಈಗ ಈ ಬಾಟಮಲ್ಲೆಲ್ಲ ಲಾಸ್ಟ್ ಇಯರ್ ಬಟನ್ಸ್ ಇರಲಿಲ್ಲ. ಸೊ ಮಕ್ಕಳು ಎಳಿತಾರೆ, ಕೆಳಗಡೆ ಮಣ್ಣಲ್ಲಿ ಇಡ್ತಾರೆ. ಸೊ ಅದು ಕೆಳಗಡೆ ಡ್ಯಾಮೇಜ್ ಆಗಿ ಬೇಗ ಓಪನ್ ಆಗಿಬಿಡುತ್ತೆ ಇಲ್ಲಿ. ಸೊ ಅದರಿಂದ ಅದನ್ನೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿ ಅನಲೈಸ್ ಮಾಡಿ ನಮ್ಮ ಡಿಸೈನಿಂಗ್ ಟೀಮ್ಗೆ ಹೇಳಿ ಕ್ಲೀನಾಗಿ ಇದನ್ನ ಒಂದು ಪ್ರಾಪರ್ ಡಿಸೈನ್ ಮಾಡಿಸಿ ಒಳ್ಳೆ ಕ್ವಾಲಿಟಿ ನೋಡಿ. ಬ್ಯಾಗ್ ಸೈಜ್ಗೂ ಜಿಪ್ಗೂ ಸಂಬಂಧ ಇಲ್ಲ, ಕ್ವಾಲಿಟಿ ಹೈ ಕ್ವಾಲಿಟಿ ಜಿಪ್ಸ್ ಹಾಕ್ಸಿದ್ದೀವಿ. ಮಕ್ಕಳು ಬೇಗ ಗೊತ್ತಾಗಲ್ಲ, ಎಳಿತಾರೆ, ಕಟ್ ಆಫ್ ಆಗುತ್ತೆ. ಸೊ ಅದಕ್ಕೆ ಜಿಪ್ಪಿಂದ ರನ್ನರ್ವರೆಗೂ ಎಲ್ಲನೂ ಕೂಡ ಚೇಂಜ್ ಮಾಡಿ ಕಾಸ್ಟ್ ಲಾಸ್ಟ್ ಇಯರ್ಗೂ ಈ ವರ್ಷಕ್ಕೂ ಒಂದು ಬ್ಯಾಗ್ ಮೇಲೆ ನಮಗೆ 80ರಿಂದ 100 ರೂಪಾಯಿ ಜಾಸ್ತಿ ಆಗಿದೆ. ನಮ್ಮ ಇಂಟೆನ್ಷನ್ ದುಡ್ಡು ಜಾಸ್ತಿ ಆಗುತ್ತೆ ಅಂತಲ್ಲ, ಕ್ವಾಲಿಟಿಯಾಗಿ ಕೊಡ್ಬೇಕಂತ. ಗೌರ್ಮೆಂಟ್ ಸ್ಕೂಲ್ಗೆ ಹೋಗುವಂಥ ಮಕ್ಕಳು ನಾವು ಏನೋ ಸುಮ್ಮನೆ ಬಂದು ಬ್ಯಾಗ್ನ ಕೊಟ್ವಿ ಅನ್ನೋದು ಆಗ್ಬಾರ್ದು, ಆ ಮಕ್ಕಳು ಅದನ್ನ ಯೂಸ್ ಮಾಡಬೇಕು. ಬೇರೆ ಪ್ರೈವೇಟ್ ಶಾಲೆಗೂ ಗೌರ್ಮೆಂಟ್ ಶಾಲೆಗೂ ಮಕ್ಕಳು ಒಂದು ಏನೋ ಏನು ಅನ್ಕೊಂಡಿರ್ತಾರೆ ಅಂದ್ರೆ, ಸೊ ಪ್ರೈವೇಟ್ ಸ್ಕೂಲಲ್ಲಿ ಓದಂಥ ಮಕ್ಕಳು ಒಳ್ಳೆ ಕ್ವಾಲಿಟಿ ಬ್ಯಾಗ್ ಹಾಕೊಂಡು ಹೋಗ್ತಾರೆ, ನಾವು ಚೀಲ ತಗೊಂಡು ಹೋಗ್ತೀವಿ. ಸೊ ನಮ್ಮ ಬ್ಯಾಗ್ ಅರ್ಧೋಗಿರುತ್ತೆ, ಜಿಪ್ ಹೋಗಿರುತ್ತೆ, ಒಂದು ವರ್ಷ ಆದ್ರೂ ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ, ಮನೇಲಿ ಆ ಥರ ಒಂದು ಸಿಚುವೇಶನ್ ಇರುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ ಹೆಂಗ್ ಬಂತು ಅಂದ್ರೆ, 2011ರಲ್ಲಿ ನಾನು ಕಾಳಹಸ್ತಿಗೆ ಹೋಗಿದ್ದೆ. ಸೊ ಆಕ್ಚುಲಿ ಸೋಷಿಯಲ್ ಫೀಲ್ಡಿಗೆ ಬಂದು ನಾನು 14 ಇಯರ್ಸ್ ಆಯಿತು. ಕಾಳಹಸ್ತಿಗೆ ಹೋದಾಗ ಅಲ್ಲಿ ಒಂದು ಮಗು ಗೋಣಿ ಚೀಲನ ಸ್ಟಿಚ್ ಮಾಡಿ ಬ್ಯಾಗ್ ಆಗಿ ಹಾಕೊಂಡು ಹೋಗ್ತಾ ಇತ್ತು. ಸೊ ಕಾಳಹಸ್ತಿಗೆ ನಾನು ಹೋಗಿದ್ದ ಇಂಟೆನ್ಷನ್ನೇ ಮಕ್ಕಳುಗಳಿಗೆ ಶೂಸು, ಎಕ್ಸಾಮ್ ಪ್ಯಾಡ್ಸು ಮತ್ತೆ ಅಲ್ಲೊಂದು ಟಾಯ್ಲೆಟ್ ಪ್ರಾಜೆಕ್ಟ್ ಮಾಡ್ಬೇಕಂತ ಪ್ಲಾನ್ ಇತ್ತು. ಸೊ ಅಲ್ಲಿಗೆ ಹೋಗಿದ್ದೆ ನಾನು. ಅಲ್ಲಿ ಹೋದಾಗ ನನಗೆ ಅದ್ರಲ್ಲಿ ಒಂದು ಸುಮಾರು ಮಕ್ಕಳು ಈ ಥರ ಬ್ಯಾಗ್ನ ಗೋಣಿ ಚೀಲದಲ್ಲಿ ಬ್ಯಾಗ್ ಮಾಡಿಸಿ ಅವರೇ ಮನೇಲಿ ಹೊಲ್ಕೊಂಡು ಅದ್ರಲ್ಲಿ ಬುಕ್ಸ್ ಇಟ್ಕೊಂಡು ಬರ್ತಾ ಇದ್ರು. ಅವಾಗ ನನ್ಗೆ ಅನಿಸ್ತು, ಓಕೆ, ಬ್ಯಾಗ್ ಅನ್ನೋದೇ ತುಂಬ ಇಂಪಾರ್ಟೆಂಟು. ಯಾಕಂದರೆ first impression is the best impression ಅಂತಾರೆ. ಬಟ್ ಮಕ್ಕಳಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋದ್ರಿಂದ ಅವ್ರು ಅರ್ಧೋಗಿರೋ ನಿಕ್ಕರು, ಆ ನಿಕ್ಕರ್ಗೆ ಪ್ಯಾಚ್ ಹಾಕೊಂಡು ಜಿಪ್ ಇರಲ್ಲ, ಹಳೆ ಬಟ್ಟೆ ಹಾಕೊಂಡಿರ್ತಾರೆ, ಹಳೆ ಯೂನಿಫಾರ್ಮ್ ಹಾಕಿರ್ತಾರೆ, ಹೊಟ್ಟೆ ಕಾಣುತ್ತೆ ಹಂಗೆ. ಸೊ ಆ ಬಟ್ಟೆನ ಹಾಕೊಂಡು ಹೋಗ್ತಾ ಇರ್ತಾರೆ ಸ್ಕೂಲ್ಗೆ. ಜಿಪ್ಪು ಅರ್ಧೋಗಿರೋ ಇದು ಲಾಕ್ ಬ್ರಿಕ್ ಏನಿರಲ್ಲ. ಸೊ ಇದರಲ್ಲಿ ಅದೇನಂತಾರೆ, ಆ ಹುಡ್ದಾರ ಅರ್ಧಲ್ಲಿ ಇದನ್ನ ಸಿಗಿಸ್ಕೊಂಡು, ಅವ್ರ ನಿಕ್ಕರ್ನ ಸಿಗಿಸ್ಕೊಂಡು ಶಾಲೆಗೆ ಬರ್ತಾರೆ. ಸೊ ಇದನ್ನೆಲ್ಲ ನೋಡಿದೆ, ಇದನ್ನೆಲ್ಲ ಚೇಂಜ್ ಮಾಡ್ಬೇಕಂತ ನನಗೆ ಆಸೆ ಇತ್ತು. ಬಟ್ ನಾನು ವರ್ಕ್ ಮಾಡ್ತಾ ಇರೋ NGOನಲ್ಲಿ ನಾನೇ ಫಂಡ್ ರೈಸ್ ಮಾಡಬೇಕಾಗಿತ್ತು, ಆ ಫಂಡ್ಸ್ನ ನಾನೇ ಖರ್ಚು ಮಾಡಬೇಕಾಗಿತ್ತು. ಆ ಥರ ಇತ್ತು ಸಿಚುಯೇಷನ್ನು. ಬಟ್ ಫಂಡ್ಸ್ ಚೆನ್ನಾಗಿ ಬಂತು, ಬಟ್ ಎಲ್ಲ ನನ್ನ ಕಂಟ್ರೋಲಲ್ಲಿ ಇರಲಿಲ್ಲ. ನಾನು ಆಸೆ ಪಡ್ಬೋದಷ್ಟೇ, ಬಟ್ ಅದನ್ನ ಮಾಡೋಕ್ಕಾಗಲ್ಲ. ಸೊ ಆ ಥರ ಒಂದು ಸಿಚುಯೇಷನ್ನು. ಬಟ್ ಒಂದಿನ ಇಲ್ಲ ಒಂದಿನ ಅದಾಗುತ್ತೆ ಅಂತ ಅಂದ್ಕೊಂಡೆ. ಸೊ ಸುಮಾರು ವರ್ಷಗಳಾದ್ಮೇಲೆ ಈಗ ನಾನೇನು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ನಮ್ಮ ಒಂದು ನಾವೆಲ್ ಸಂಸ್ಥೆ, ನಮ್ಮದೇ ಆದಂಥ ಕಂಪನಿ, ನಾವು ಯಾರನ್ನೂ ದುಡ್ಡು ಕೇಳಂಗಿಲ್ಲ. ನಮ್ಮಲ್ಲಿ ಬರುವಂಥ ಪ್ರಾಫಿಟಲ್ಲಿ ಗೌರ್ಮೆಂಟ್ ಕಡೆಯಿಂದ ಏನು ಹೇಳ್ತಾರೆ, 2% ಸೋಷಿಯಲ್ ವರ್ಕ್ ಅಂತ ಕೊಡಬೇಕಂತ. ನಾವು ಮೋರ್ ದೆನ್ 20% ಕೊಡ್ತಾ ಇದ್ದೀವಿ. ಸೊ ನಮ್ಮ ಪ್ರಾಫಿಟಲ್ಲಿ 20 ಅಪ್ ಟು 50 ಕೂಡ ಕೊಡೋಣ ಅಂತ ಬಾಸ್ ಹೇಳಿದ್ದಾರೆ. ಸೊ ನಾನು ನಮ್ಮ ಬಾಸ್ ಅಷ್ಟೇ ಡಿಸಿಷನ್ ಮೇಕರು. ಮತ್ತೆ ಎಲ್ಲ ಕಡೆ ಒನ್ ಮ್ಯಾನ್ ಶೋ ನಾನು ಒಬ್ಬನೇ, ನಾನೇ ಎಲ್ಲ ಕಡೆ ಹೋಗ್ತೀನಿ. ನೀವು ವಯನಾಡ್ಗೆ ಹೋಗೋಕೆ ಹೇಳಿದ್ರು ನಾನೇ ಹೋಗ್ತೀನಿ, ಅಥವಾ ಉತ್ತರಾಖಂಡ್ ಹೋಗೋಕೆ ಹೇಳಿದ್ರು ನಾನೇ ಹೋಗ್ತೀನಿ. ಸೊ ಎಲ್ಲ ಕಡೆ ನಾನೇ ಇರ್ತೀನಿ. ನಾನು ಏನಕ್ಕೆ ಬರ್ತೀನಿ ಅಂದರೆ ನಂಬಿಕೆ ಇಲ್ಲದೆ ಅಲ್ಲ, ನಾವು ಕೊಡೋವಂಥ ಬ್ಯಾಗ್ಸು ಮಕ್ಳಿಗೆ ತಲುಪಿದ ಮೇಲೆ ಅವ್ರ ಮಕ್ಕಳಲ್ಲಿರೋಂಥ ಖುಷಿ ನೋಡೋಕ್ಕಷ್ಟೇ, ಇನ್ಯಾವುದಲ್ಲ. ಸೊ ಅದಕ್ಕೋಸ್ಕರ ಈಗ ಆ್ಯಕ್ಚುಲಿ ಶಿವಮೊಗ್ಗ ಬ್ಯಾಚ್ 3 ಒಂದು ಪ್ಲ್ಯಾನ್ ಮಾಡಿದ್ದೆ, ಬಟ್ ಆ ಬ್ಯಾಚ್ 3 ಆಗಲಿಲ್ಲ. ತುಳಸಿ ಮೇಡಮ್ ಅಂತೇಳಿ ಅವ್ರು ರಿಕ್ವೆಸ್ಟ್ ಮಾಡಿದ್ರು, ಬಟ್ ಫೌಜಿಯಾ ಮೇಡಮ್ ಫಸ್ಟೇ ಕೇಳಿದ್ರಿಂದ ಅವ್ರಿಗೆ ಕೊಡಬೇಕಾಗಿ ಬಂತು. ನೆಕ್ಸ್ಟ್ ಇಯರ್ ಅವ್ರಿಗೆ ತುಳಸಿ ಮೇಡಮ್ ಅಂತ ಇದ್ದಾರೆ, ಅವ್ರಿಗೂ ಕೂಡ ನಾವು ನಮ್ಮ ಸಂಸ್ಥೆಯಿಂದ ಬ್ಯಾಗ್ಸ್ ಕೊಡಬೇಕಂತ ಅಂದ್ಕೊಂಡಿದ್ದೀವಿ. ಬಟ್ ಏನಂದರೆ ನರಿಕಾನಿ ಕ್ರಿಯಾಶೀಲ ತಾರೆ ಟ್ರಸ್ಟ್ ಕಡೆಯಿಂದ ಸೊ ಸಾಕಷ್ಟು ಆ್ಯಕ್ಟಿವಿಟೀಸ್ನ ಮಾಡ್ತಾ ಇದ್ದಾರೆ. ಫೌಜಿಯಾ ಮೇಡಮ್ ಆಗಿರ್ಬೋದು, ಲಲಿತಾ ಮೇಡಮ್ ಆಗಿರ್ಬೋದು, ಪವಿತ್ರ ಮೇಡಮ್ ಆಗಿರ್ಬೋದು, ಸುಮಾರು ಜನ ಕೆಲಸ ಮಾಡ್ತಾ ಇದ್ದೀರಾ. ಸೊ ನಿಮ್ಮೆಲ್ಲರಿಗೂ ಆಲ್ the best. ನಮ್ಮ ಸಂಸ್ಥೆ ಕಡೆಯಿಂದ ಮೇಡಮ್ ಅವ್ರು ಹೇಳಿದ್ರು ಟೀಚರ್ಸ್ನ ಕೊಡೋಕ್ಕೆ ಹೇಳಿ, ಟೀಚರ್ಸ್ನ ಖಂಡಿತ ನಾನು ನಮ್ಮ ಸಂಸ್ಥೆಯಿಂದ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಫಸ್ಟ್ ನಮ್ಮ ಸಂಸ್ಥೆ ಏನು ಮಾಡ್ತಾ ಇದೆ ಅಂತ ನಾನು ಹೇಳ್ತೀನಿ. ಸೊ ನಾವು ಜಸ್ಟ್ ಈ ಬ್ಯಾಗ್ಸ್ ಅಷ್ಟೇ ಕೊಡ್ತಾ ಇಲ್ಲ ಮಕ್ಕಳಿಗೆ. ಲಾಸ್ಟ್ ಇಯರ್ ನಾವು 10,500 ಬ್ಯಾಗ್ಸ್ನ ಆಲ್ ಓವರ್ ಇಂಡಿಯಾ ಕೊಟ್ವಿ. ಬಟ್ ಈ ಸಲ 25,000 ಬ್ಯಾಗ್ಸ್ ಬರೀ ನಮ್ಮ ಕರ್ನಾಟಕದಲ್ಲಿರುವಂಥ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಕೊಡ್ಬೇಕಂತೇಳಿ ಪ್ಲ್ಯಾನ್ ಆಗಿದೆ. 15,000 ಬ್ಯಾಗ್ನ ಈಗಾಗಲೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಇನ್ನು 10,000 ಬ್ಯಾಗ್ನ ಇನ್ನೂ 1-1.5 ತಿಂಗಳಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋ ಪ್ಲ್ಯಾನ್ ಇದೆ. ನಾವು ಅದಷ್ಟೇ ಕೊಡ್ತಾ ಇಲ್ಲ, ಮೇಡಮ್ ಅವ್ರು ಹೇಳ್ದಂಗೆ ತಟ್ಟೆ ಕೊಡ್ತಾ ಇದ್ದೀವಿ, ಸ್ಟೀಲ್ ವಾಟರ್ ಬಾಟಲ್ಸ್ ಕೊಡ್ತಾ ಇದ್ದೀವಿ. ಯಾಕಂದರೆ ಮಕ್ಕಳುಗಳು ಯೂಸ್ ಮಾಡೋ ಪ್ಲಾಸ್ಟಿಕ್ ಬಾಟಲ್ಸ್ ನೀವು ನೋಡಿದ್ರೆ ಅದು ಬಿಸಿಗೆ ಏನಾಗುತ್ತೆ, ಒಳಗಡೆ ಒಂಥರ ಒಂದು ಕೆಮಿಕಲ್ ಫಾರ್ಮ್ ಆಗುತ್ತೆ. ಆ ಕೆಮಿಕಲ್ ನೀರು ಕುಡಿಯೋದ್ರಿಂದ ಮಕ್ಕಳುಗಳಿಗೆ ಕ್ಯಾನ್ಸರ್ ಬರೋ ಚಾನ್ಸಸ್ ಇದೆ. ಸೊ ಅದರಿಂದ ಅದನ್ನ ನೋಡಿ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡೆ. ಸೊ ಈಗ ನಮ್ಮ ಒಂದು ಫೌಂಡೇಶನ್ ಲೇಸರ್ ಪ್ರಿಂಟಿಂಗ್ ಮಾಡಿಸಿ ತಟ್ಟೆ ಪ್ಲಸ್ ವಾಟರ್ ಬಾಟಲ್ ಮೇಲೆ ನಮ್ಮ ಒಂದು ಲೋಗೋ ಹಾಕ್ಬೇಕಂತ ಪ್ಲಾನ್ ಇದೆ. ಈಗಾಗಲೇ ಒಂದು ಬ್ಯಾಚ್ನ ನಾವು ಗುಲ್ಬರ್ಗಾನಲ್ಲಿ ಕೊಟ್ಟಿದ್ದೀವಿ. ಸೊ ಈಗ ನೆಕ್ಸ್ಟ್ ಬ್ಯಾಚ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ನಾನು ಇಲ್ಲಿ ಶಿವಮೊಗ್ಗಕ್ಕೂ ಈ ವರ್ಷ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಮಿಸ್ ಆದರೂ next year, next academic year June ಜುಲೈಯಲ್ಲಿ 100% ತಟ್ಟೆ, ಸ್ಟೀಲ್ ವಾಟರ್ ಬಾಟಲ್ಲು. ಜೊತೆಗೆ ಮಕ್ಕಳೇನೀಗ ಹಾಕೊಂಡಿದ್ದಾರೆ ಟ್ರ್ಯಾಕ್ ಸೂಟ್ಸ್, ಈ ಥರ ಟ್ರ್ಯಾಕ್ ಸೂಟ್ಸ್ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಎಲ್ಲರಿಗೂ ಸಿಗ್ಬೇಕಂತೇಳಿ ಈಗಾಗಲೇ 2,500 ಟ್ರ್ಯಾಕ್ ಸೂಟ್ಸ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಸೊ ಅದು ಕೂಡ ಪ್ರೋಗ್ರೆಸ್ ಅಲ್ಲಿ ಇದೆ. ಮತ್ತೆ ಗೌರ್ಮೆಂಟ್ ಕಡೆಯಿಂದ ಏನು ಸ್ಕೂಲ್ ಯೂನಿಫಾರ್ಮ್ಸ್ನ ಕೊಡ್ತಾ ಇದ್ದಾರೆ, ಅದನ್ನ ಸ್ಟಿಚ್ ಮಾಡಿ ಕೊಡುವಂತ ಕೆಲಸನೂ ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀವಿ. ಅದು 1,500 ಯೂನಿಫಾರ್ಮ್ಸ್ನ ಈಗಾಗಲೇ ಕೊಟ್ಟಿದ್ದೀವಿ. ಅದಲ್ಲದೆ ಸ್ಪೆಷಲ್ ಒಕೇಶನ್ಸ್, ಮಕ್ಕಳಿಗೆ ಚಿಲ್ಡ್ರನ್ಸ್ ಡೇ ಬಂದಾಗ ಜಾಮಿಟ್ರಿ ಬಾಕ್ಸು, ಒಳ್ಳೆ ಕ್ವಾಲಿಟಿ ಕ್ಯಾಮ್ಲಿನ್ ಜಾಮಿಟ್ರಿ ಬಾಕ್ಸ್ನ ಈ ಚಿಲ್ಡ್ರನ್ಸ್ ಡೇಗೆ 1000 ಮಕ್ಕಳಿಗೆ ಉಚಿತವಾಗಿ ಕೊಟ್ವಿ. ಅದು ಒಂದು 1 ಲ್ಯಾಕ್ ವರ್ತ್ ಜಾಮಿಟ್ರಿ ಬಾಕ್ಸ್ನ ಕೊಟ್ವಿ. ಅದಾದಮೇಲೆ ಮಕ್ಕಳುಗಳಿಗೆ ಲಾಸ್ಟ್ ಇಯರ್ ಎಕ್ಸಾಮ್ ಪ್ಯಾಡ್ಸ್ ಕೊಟ್ವಿ. ಸೊ ಎಕ್ಸಾಮ್ ಟೈಮಲ್ಲಿ ಮಕ್ಕಳಿಗೆ ನೀಡಿರುತ್ತೆ ಅಂತೇಳಿ ಎಕ್ಸಾಮ್ ಪ್ಯಾಡ್ಸ್ ಕೊಟ್ವಿ. ಇದಿಷ್ಟು ಮಕ್ಕಳುಗಳಿಗೆ. ಮಕ್ಕಳಲ್ಲೇ ಫಾರ್ ಎಕ್ಸಾಂಪಲ್ ಏನೋ ಕ್ಯಾನ್ಸರು ಅಥವಾ ಇನ್ಯಾವುದೋ ಒಂದು ಮೇಜರ್ ಪ್ರಾಬ್ಲಮ್ ಬಂದು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಪ್ರಾಪರಾಗಿ ಅವ್ರಿಗೆ ಟ್ರೀಟ್ಮೆಂಟ್ ಸಿಗಲಿಲ್ಲ, ಪ್ರೈವೇಟಿಗೆ ಕೇಳ್ತಾ ಇದ್ದಾರೆ, ಪ್ರೈವೇಟಲ್ಲಿ ಒಂದು 4 ಲ್ಯಾಕ್ಸ್ 5 ಲ್ಯಾಕ್ಸ್ ಆಗುತ್ತೆ ಅಂದರೆ ಒಂದು ಮಗು ಜೀವ ಉಳಿಸೋದಕ್ಕೂ ನಾವು ಫೈನಾನ್ಷಿಯಲಿ ಸಪೋರ್ಟ್ ಮಾಡ್ತೀವಿ. ಸೊ ಈಗಾಗಲೇ ತಮಿಳ್ನಾಡಲ್ಲಿ ಒಂದು ಕಡೆಯಿಂದ ನಮಗೊಂದು ರಿಕ್ವೆಸ್ಟ್ ಬಂತು, ಈ ಥರ ಅವ್ರ ಮಗನಿಗೆ ಒಂದು 11th standard, ಇಲ್ಲಿ ನಾವು PUC first year second year ಅಂತೀವಿ, ಅಲ್ಲಿ 11th 12th ಅಂತಾರೆ, +1 +2 ಅಂತಾರೆ. ಆ +1 ಅಲ್ಲಿ ಓದುವಂಥ ಹುಡುಗನಿಗೆ ಕಾಲಲ್ಲಿ ಬೋನ್ ಕ್ಯಾನ್ಸರ್. ಸೊ ಆ ಟ್ರೀಟ್ಮೆಂಟ್ಗೆ ಒಂದು ಇಂಜೆಕ್ಷನ್ಗೆ 22,000 ಆಗುತ್ತೆ ಅಂತ ಹೇಳಿದ್ರು. 6 ಇಂಜೆಕ್ಷನ್ ಹಾಕಬೇಕು, ವಾರಕ್ಕೊಂದು ಇಂಜೆಕ್ಷನ್ ಹಾಕಬೇಕು. ಅದು ಹಾಕಿದ್ಮೇಲೆ ಆಪ್ರೇಷನ್ಗೆ 1.75 ಲಕ್ಷ ಆಗುತ್ತೆ ಅಂತ ಹೇಳಿದ್ರು. ಸೊ ನಾನೇನು ಮಾಡಿದೆ, ಅಲ್ಲೇ ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು, ನೀವು ಅವ್ರ ಮನೆಗೆ ಹೋಗಿ ಜೆನ್ಯೂನ್ ಆಗಿದಾರ ಸ್ವಲ್ಪ ನೋಡಿ ಸರ್. ಸರ್ ಇಲ್ಲ ಸರ್, ಅದು ನಮ್ಮ ಕೆಲಸ ಇಲ್ಲ ಅಂದ್ರೆ ನಾನು ಹೇಳಿದೆ, ನೀವು ಆ ಥರ ಮಾಡಿದ್ರೆ ಒಂದು ಮಗುಗೆ ನಾವು ಏನಾಗುತ್ತೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡಿ ಅವ್ನ ಜೀವನ ಉಳಿಸ್ಬೋದು, ಅವ್ನ ಫ್ಯೂಚರೇ ಇದಾಗುತ್ತೆ, ಏನೋ ಹಾಳಾಗುತ್ತೆ. ಸೊ that ನೀವು ಸ್ವಲ್ಪ ಹೆಲ್ಪ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. 2 ಡೇಸ್ ಟೈಮ್ ತಗೊಂಡ್ರು, ಸೀದಾ ಹೋದ್ರು, ಫುಲ್ ಬ್ಯಾಕ್ಗ್ರೌಂಡ್ ವೆರಿಫೈ ಮಾಡಿದ್ರು, ಫುಲ್ ಡೇಟಾನ ನನಗೆ ವಾಟ್ಸಪ್ ಮಾಡಿದ್ರು. ಸರ್ ಜೆನ್ಯೂನ್ ಇದ್ದಾರೆ, ದಯವಿಟ್ಟು ಆ ಹುಡುಗನ್ಗೆ ಹೆಲ್ಪ್ ಮಾಡಿ ಅಂತ. ಸೊ ಈಗಾಗಲೇ ಹುಡುಗನಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಇಂಜೆಕ್ಷನ್ ಆಗಿದೆ, ಈಗ ಎರಡನೇ ಇಂಜೆಕ್ಷನ್ ಆಗ್ತಾ ಇದೆ. ಸೊ ಕಂಪ್ಲೀಟ್ ನಮ್ಗೊಂದು 3 ಲಕ್ಷ ಖರ್ಚು ಬರುತ್ತೆ. ಆ ಖರ್ಚನ್ನ ನಾವು ಕೊಡೋದಕ್ಕೆ ಒಪ್ಕೊಂಡಿದ್ದೀವಿ. ಇನ್ನು ಕೆಲವೇ ತಿಂಗಳೆಲ್ಲ ಹುಡುಗ ನಾರ್ಮಲ್ ಆಗಿ ಸ್ಕೂಲ್ಗೆ ಹೋಗ್ತಾನೆ ಅನ್ನೋದನ್ನ ಈ ಒಂದು ಸ್ಟೇಜಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದು ಅದೇ ರೀತಿ ಲಿಂಗ್ಸೂರ್ಗೆ ಹೋಗಿದ್ದೆ. ಲಿಂಗ್ಸೂರಲ್ಲಿ ಒಂದು ಕೇಸ್ ಬಂದಿತ್ತು. MBBSಗೆ 1,35,000 ಫೀಸ್ ಪೇ ಮಾಡಬೇಕಾಗಿ, ಸೊ ಅವನು ಡ್ರಾಪ್ ಔಟ್ ಆಗೋ ಒಂದು ಸಿಚುಯೇಷನಲ್ಲಿ ಅವ್ರದ್ದು ಕೂಡ ಬ್ಯಾಕ್ಗ್ರೌಂಡ್ ವೆರಿಫೈ ಮಾಡಿ ಈಗಾಗಲೇ ಆ ಹುಡುಗನಿಗೆ 1,35,000ನ ನಾವು ನಮ್ಮ ಸಂಸ್ಥೆ ಕಡೆಯಿಂದ ಪೇ ಮಾಡಿದ್ದೀವಿ. ಇದೇ ಥರ 90,000, 50,000, 35,000. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕೇಸಸ್ ಬರ್ತಾ ಇದೆ. ಬಟ್ ಇಂಡಿವಿಜುವಲ್ ಮಗು ಡ್ರಾಪ್ ಔಟ್ಸ್ ಆಗದೆ ಆ ಮಗು ಫ್ಯೂಚರ್ ಚೆನ್ನಾಗಿರೋದಕ್ಕೋಸ್ಕರ ಅದನ್ನು ಕೂಡ ನಾವು ಫೈನಾನ್ಷಿಯಲಿ ನಾವು ನಮ್ಮ ಒಂದು ಸಂಸ್ಥೆ ಕಡೆಯಿಂದ ಮಾಡ್ತಾ ಇದ್ದೀವಿ. ಅದಲ್ಲದೆ ನಮ್ಮಲ್ಲಿ ಒಂದು ನರ್ಸರಿ ಪ್ರಾಜೆಕ್ಟ್ ಅಂತ ಮಾಡಿದ್ವಿ. ನಮ್ಮ ಪ್ರಾಜೆಕ್ಟಲ್ಲಿ 14,000 ಸಸಿಗಳನ್ನ ನಾವೇ ಬೆಳೆಸಿ ಅದನ್ನ ಆಲ್ ಓವರ್ ಕರ್ನಾಟಕ ನಾವು ಪ್ಲಾಂಟೇಶನ್ ಮಾಡಿದ್ವಿ. ಪ್ಲಾಂಟೇಶನ್ ಮಾಡಿದ್ಮೇಲೆ ನಮ್ಮ ಪ್ರಾಜೆಕ್ಟ್ನ ಕ್ಲೋಸ್ ಮಾಡಿದ್ವಿ, ಯಾಕಂದರೆ ನೀರಿನ ಸಮಸ್ಯೆ ಜಾಸ್ತಿ ಇತ್ತಲ್ಲಿ. ನಮ್ಮ ಸಂಸ್ಥೆಗೋಸ್ಕರ ಬಿಸಿಲಲ್ಲಿ ಒಂದು ವರ್ಷ, ಒಂದೂವರೆ ವರ್ಷ ಕಷ್ಟಪಟ್ಟವರಿಗೆ ನಮ್ಮ ಸಂಸ್ಥೆ ಕಡೆಯಿಂದ 1 ಲಕ್ಷ ರೂಪಾಯಿ ಕೊಟ್ವಿ. ಅವರ ಒಂದು ಮುಂದಿನ ಜೀವನಕ್ಕೆ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಫೈನಾನ್ಷಿಯಲಿ ನಮ್ಮ ಸಂಸ್ಥೆ ಕಡೆಯಿಂದ ಅವ್ರಿಗೊಂದು 1 ಲಕ್ಷ ಕೊಟ್ವಿ. ಸೊ ಅವರು ಕೂಡ ಈಗ ಒಂದು ಬೇರೆ ಒಂದು ಒಳ್ಳೆ ಕೆಲಸ ಸಿಕ್ಕಿದೆ. ಆ ಒಂದು 1 ಲ್ಯಾಕ್ನ ಯಾವುದೋ ಒಂದು ಜಮೀನು ತಗೊಂಡಿದ್ದಾರೆ. ಅವ್ರ ಫ್ಯೂಚರ್ಗೆ ಏನೋ ಒಂದು ಅಸೆಟ್ ಆಗಿದೆ. ಸೊ ಈ ಥರ ಒಂದೊಂದು ಚೇಂಜಸ್ ಮಾಡೋದೇ ನಮ್ಮ ಒಂದು ಇಂಟೆನ್ಷನ್ನು. ನಾವೇನಂದ್ರೆ ಏನೇ ಕೇಸಸ್ ಬರಲಿ, ನಾವು ಅಲ್ಲಿ ಮುಂದೆ ಇರ್ತೀವಿ. ಫಾರ್ ಎಕ್ಸಾಂಪಲ್, ವಯನಾಡ್ ಫ್ಲಡ್ ಬಂದಾಗಲೂ ಕೂಡ ನಾನೇ ಹೋಗಿದ್ದೆ. ಅಲ್ಲಿರುವಂಥವ್ರಿಗೆ ನಮ್ಮ ಕಡೆಯಿಂದ ಗ್ರಾಸರೀಸ್, ರೇಷನ್ ಐಟಮ್ಸ್ ಎಲ್ಲ ಕಳಿಸ್ಕೊಟ್ವಿ. ಅದಾದ್ಮೇಲೆ ಸ್ವಲ್ಪ ದಿವಸಕ್ಕೆ, ಸ್ವಲ್ಪ ತಿಂಗಳಲ್ಲಿ ತಿರುವಣ್ಣಾಮಲೈ, ತಮಿಳುನಾಡಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿ ಆಲ್ಮೋಸ್ಟ್ 10 ಮನೆಗಳು ಕಂಪ್ಲೀಟ್ ಆಗಿ ಮಣ್ಣಲ್ಲಿ ಮುಳುಗೋಗಿತ್ತು. ಅದರಲ್ಲಿ ಐದು ಜನ ತೀರ್ಕೊಂಡ್ರು. ಗೌರ್ಮೆಂಟ್ ಕಡೆಯಿಂದ ಒಂದು ಯಾರು ತೀರ್ಕೊಂಡಿದ್ದಾರೆ, ಒಬ್ಬರಿಗೆ 5 ಲ್ಯಾಕ್ಸ್ ಅನೌನ್ಸ್ ಮಾಡಿದ್ರು. ಬಟ್ ಆ ದುಡ್ಡನ್ನ ತಗೊಳಕ್ ಯಾರೂ ಇಲ್ಲ ಅಲ್ಲಿ. ಒಬ್ರು ವಯಸ್ಸಾದ ಅಜ್ಜಿ ಇದ್ದಾರೆ ಅಷ್ಟೇ. ಆ 25 ಲಕ್ಷ ಅಜ್ಜಿಗೆ ಹೋಗುತ್ತೆ. ಅಜ್ಜಿ ಸ್ವಲ್ಪ ದಿವಸ ಇರ್ತಾರೆ, ಆ ಫ್ಯಾಮಿಲಿ ಯಾರೂ ಇಲ್ಲ. ಸೊ ಗೌರ್ಮೆಂಟ್ ಕೊಟ್ಟಿದ್ದು ಯಾರಿಗೂ ಯೂಸ್ ಇಲ್ಲ ಅಲ್ಲಿ. ಇನ್ನೊಂದು, ಅಲ್ಲಿ 10 ಮನೆಗಳು ಹಾಳಾಗಿದೆ, ಅದನ್ನ ಕಟ್ಕೊಡೋದಕ್ಕೆ ಗೌರ್ಮೆಂಟ್ ರೆಡಿ ಇಲ್ಲ. ಸೊ ಈ ತರ ಸಿಚುವೇಶನ್ ಇತ್ತು. ನಾನೊಂದು 4 ಲಕ್ಷ ತಗೊಂಡೋಗಿದ್ದೆ ಅಲ್ಲಿ. ನಾನು ತಗೊಂಡೋದಾಗ ಸೊ 400 ಜನ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ ಅಂತ ಹೇಳಿದ್ರು. ಸೊ ಅದಕ್ಕೆ 4 ಲಕ್ಷ ತಗೊಂಡೋಗಿ ಒಬ್ಬೊಬ್ರಿಗೂ ಒಂದು ಸಾವಿರ ಸಾವಿರ ರೂಪಾಯಿ ವರ್ತ್ ರೇಷನ್ ಏನಾದ್ರು ಕೊಟ್ಟು ಬರೋಣ ಸದ್ಯಕ್ಕೆ, ಆಮೇಲೆ ಮನೆ ಕಟ್ಟೋದು ಏನಾದ್ರು ಆದ್ರೆ ನಮ್ಮ ಕಡೆಯಿಂದ ಮಾಡೋಣ ಅಂತ ಹೋದೆ. ಬಟ್ ಅಲ್ಲೋದ್ರೆ ಪ್ರಾಬ್ಲಮ್ ಅಲ್ಲಿ ಇರೋದು ಬರೀ 10 ಮನೆ ಅಷ್ಟೇ. ಅಲ್ಲಿ ಸೇರಿರೋರೆಲ್ಲ ಈ ಪಕ್ಷದವರು, ಲೋಕಲ್ ರೌಡೀಸ್ ಅವರ ಮನೆಯವರು, ಅವರು ಇವರೆಲ್ಲ ಸೇರ್ಕೊಂಡು ಗೌರ್ಮೆಂಟ್ ಕೊಡುವಂತ ಒಂದು ಬೆನಿಫಿಟ್ಸ್ನ ಇವ್ರು ತಗೋತಾ ಇದ್ದಾರೆ. ರಿಯಲ್ ಬೆನಿಫಿಷರೀಸ್ ಯಾರಿದ್ದಾರೆ ಅವ್ರು ಒಂದ್ ಕಡೆ ಕೂತಿದ್ದಾರೆ. ನಾನು ಫಸ್ಟ್ ಅವ್ರನ್ನ ಹೋಗಿ ಅಪ್ರೋಚ್ ಮಾಡಿದಾಗ ಅವ್ರು ಈಗ ಪ್ರಾಬ್ಲಮ್ ಎಲ್ಲ ಹೇಳ್ಕೊಂಡ್ರು. ನಾನು ಮೀಡಿಯಾದವ್ರು ಅನ್ಕೊಂಡು, "ಸರ್ ಬನ್ನಿ ಸರ್, ನಮ್ಮ ಮನೆಲ್ಲ ತೋರಿಸ್ತೀವಿ" ಅಂತ ನನ್ನ ಕರ್ಕೊಂಡೋಗಿ ಎಲ್ಲ ತೋರಿಸಿದ್ರು. ನಾನು ಅವರು ಮೀಡಿಯಾ ಅಂತಾನೆ ಹೇಳ್ಬಿಟ್ಟು, ಯಾಕಂದ್ರೆ ನಾನು ಏನೋ ಕೊಡಕ್ ಬಂದೆ ಅಂದ್ರೆ ಆ 400 ಜನ ನನ್ನ ಸುತ್ಕೋತಾರೆ. ಸೊ ಇದಾಗಲ್ಲ ಕೆಲಸ ಅಂದ್ಬಿಟ್ಟು ಸೀದಾ ಅಲ್ಲಿಂದ ವಾಪಸ್ ಬೆಂಗಳೂರು ಬಂದೆ. ಬಂದ ಅಕೌಂಟ್ಸ್ಗೆ ನಮ್ಮ ದುಡ್ಡನ್ನ ಕೊಟ್ಬಿಟ್ಟು, ಬರಕ್ ಮುಂಚೆ 10 ಮನೆ ಯಾರ್ಯಾರಿಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿ, ಅವ್ರದ್ದು ಆಧಾರ್ ಡೀಟೇಲ್ಸ್, ಬ್ಯಾಂಕ್ ಡೀಟೇಲ್ಸ್ ಎಲ್ಲ ತಗೊಂಡೆ. ನಮ್ಮ ಸಂಸ್ಥೆ ಕಡೆಯಿಂದ ಒಂದೊಂದು ಮನೆಗೂ ಐದೈದು ಸಾವಿರ ರೂಪಾಯಿ ಪೇಮೆಂಟ್ ಚೆಕ್ ಕೊಟ್ಟು ಬಂದೆ.
ಸೊ ಇದೆಲ್ಲ ಒಂದೊಂದು ಎಕ್ಸಾಂಪಲ್. ಅದೇ ಥರ ವರ್ಷಕ್ಕೊಂದ್ಸಲ ವಯಸ್ಸಾದವ್ರಿಗೆ ಮಿನಿಮಮ್ 5 ಲ್ಯಾಕ್ಸ್ ಗ್ರಾಸರೀಸು, ಬಟ್ಟೆ, ಮತ್ತೆ ಮೆಡಿಕಲ್ ಎಕ್ವಿಪ್ಮೆಂಟ್ಸು, ಏನು ರಿಕ್ವೈರ್ಮೆಂಟ್ ಇದೆ ಅದನ್ನೆಲ್ಲ ಕೊಡ್ತಾ ಇದ್ದೀವಿ. ನಮ್ಮ ಒಂದು ಕಂಪನಿಯಲ್ಲಿ ಕೆಲಸ ಮಾಡುವಂಥ ಹೌಸ್ ಕೀಪಿಂಗ್ ಅವ್ರಿಗೆ ಬರೀ ಊಟಕ್ಕೆ ಅಂತ ಮಾತ್ರ 50 ಲಕ್ಷ ಖರ್ಚು ಮಾಡಿದ್ದೀವಿ ಲಾಸ್ಟ್ ಇಯರ್. ಸೊ 50 ಲಕ್ಷ ಅವ್ರಿಗೆ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ನೈಟ್ ಊಟ ಎಲ್ಲನೂ ಕೂಡ ಫ್ರೀಯಾಗಿ ಕೊಟ್ವಿ. ಆಮೇಲೆ ಏನನ್ಸ್ತಂದ್ರೆ ಈ ವರ್ಷ ಆ ಒಂದು ಅಮೌಂಟ್ನ ಅವರಿಗೆ PPF ಥರ ಒಂದು ಪ್ರಾವಿಡೆಂಟ್ ಫಂಡ್ ಅವ್ರಿಗೆ ಕೊಡ್ಬೇಕಂತ ಪ್ಲಾನ್ ಮಾಡಿ ಈಗಾಗಲೇ ತಿಂಗಳಿಗೆ 2,000 ರೂಪಾಯಿ ಅವ್ರ ಅಕೌಂಟ್ಗೆ ನಾವು ಹಾಕ್ತಾ ಇದ್ದೀವಿ. ಸೊ ಅವರು ಅದು ಈಗ ಸದ್ಯಕ್ಕೆ ತಗೊಳಕ್ಕಾಗಲ್ಲ, ಇನ್ ಫ್ಯೂಚರಲ್ಲಿ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಅದನ್ನ ಹಂಗೆ ಚೇಂಜ್ ಮಾಡಿದ್ವಿ. ಸೊ ಈ ಥರ ಸುಮಾರು ಆಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ. ಹೇಳ್ತಾ ಇದ್ರೆ ಹೋಗ್ತಾ ಇರುತ್ತೆ. ಸೊ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಒಂದು ಮಾತನ್ನು ಮುಗಿಸ್ತೀನಿ.